ನಡ್ಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಗಿಲ್ ವಿಜಯೋತ್ಸವ ಕಳಶವನ್ನ 1999ರಿಂದ ಶುರುವಾಗಿದೆ. ಅವರ ನೇತೃತ್ವದಲ್ಲಿ ಭಂಡಾರಿ ಸರ್, ನಾವು, ಶಿವ ಅವರೆಲ್ಲ ಕುತ್ಕೊಂಡು ಈ ತರ ಮೀಟಿಂಗ್ ಮಾಡಬೇಕು ಅಂತ. ಕಷ್ಟ ಏನಾಗಿತ್ತು ಅಂದ್ರೆ, ಆಗಿನ ಕಾಲದಲ್ಲಿ 2000 ಇಂದ ಹಿಡಿದು ಬಹಳ ವರ್ಷಗಳ ಕಾಲ ನಮ್ಮ HG Ramulu ದಣಿಯವರು ಅವರು MP ಆಗಿದ್ರು. ನಾವು ದಯವಿಟ್ಟು ಬನ್ನಿ, ನಾನೆಲ್ಲ ವ್ಯವಸ್ಥೆ ಮಾಡ್ತೇನೆ, ಎಲ್ಲರನ್ನೂ ಕರ್ಸೋಣ, ಎಲ್ಲ ಒಂದು ಸದುದ್ದೇಶದಿಂದ ಮಾಡ್ತಾ ಇರೋ ಕೆಲಸಕ್ಕೆ ನಮ್ಮ ಪ್ರೋತ್ಸಾಹ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಅಂದ್ಬಿಟ್ಟು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದೇ ನಮ್ಮ ಉದ್ದೇಶ. ಏನಂದ್ರೆ ಯಂಗ್ಸ್ಟರ್ಸ್ಗೆ ನಾವು ಪ್ರಮುಖವಾಗಿ ಇದನ್ನೆಲ್ಲ ತಗೊಂಡೋಗುವಾಗ ನಾವು ಈ ಕಳಶನ ಬೆಂಗಳೂರಿಂದ ಹಿಡಿದು ಎಲ್ಲ ಊರುಗಳಲ್ಲೂ ಅಷ್ಟೇ ನಾವು ಶಾಲೆಗೆ ಮೊದಲು ಪ್ರಾಮುಖ್ಯತೆ ಕೊಡ್ತೇವೆ, ಶಾಲೆ ಹಾಗೂ ಕಾಲೇಜಸ್ಗೆ. ಯಾಕೆಂದ್ರೆ ಯಂಗ್ಸ್ಟರ್ಸ್ಗೆ ಆ ದೇಶಭಕ್ತಿ ಅನ್ನೋದನ್ನ ಮೂಡಿಸ್ಬೇಕು. ಈಗೆಲ್ಲ ಒಂದ್ ಸ್ವಲ್ಪ ಔಟ್ಡೇಟ್ ಆಗ್ತಾ ಅಂದ್ರೆ ಹೋಗ್ತಾ ಇದೆ. ಯಾಕೆಂದ್ರೆ 1971 ವಾರ್ ಬಗ್ಗೆ ಕೇಳಿದ್ವಿ ಅಷ್ಟೇನೆ ನಮ್ಮ ಏಜಲ್ಲಿ. 1999 ಕಾರ್ಗಿಲ್ ವಾರ್ ಬಗ್ಗೆ ಆಗು ಹೋಗುಗಳು ಒಂದ್ ಸ್ವಲ್ಪ ಗೊತ್ತಿರೋದ್ರಿಂದ ಇದನ್ನ ಯಾವಾಗಲೂ ನಾವು ನಮ್ಮ ಭಂಡಾರಿ ಸರ್ ಹೇಳೋರು, ನಾವು ಸಾಯೋ ತನಕ ಇದನ್ನ ನಡ್ಸ್ಕೊಂಡು ಬರ್ಲೇಬೇಕು ಅಂತ ಅಂದ್ಬಿಟ್ಟು. Thank you so much. ಈಗ ಈ ಯಾಕೆ
ಇದಕ್ಕೆ ಮುಂದೆ ಕುಂತಿರುವ ಎಲ್ರಿಗೂ ನಮನಗಳು ಸಸ್ತ ನಾನು ಹಾಗೂ.
वन्दे मातरम् सुजलां सुफलां मलयज शीतलां सस्यश्यामलां मातरम् वन्दे मातरम् शुभ्रज्योत्स्ना पुलकितयामिनी पुल्लकुसुमित द्रुमदलशोभिनी सुहासिनी सुमधुरभाषिणी सुखदां वरदां मातरम् वन्दे मातरम् वन्दे।
ಈ ಒಂದು ಸ್ಥಳೀಯ ಗಣ್ಯರಿಗೆ ಸನ್ಮಾನಿಸಿದ್ದಾರೆ. ಅವರಿಗೆ ಗಂಗಾವತಿ ನಾಗರಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ. ಈ ಒಂದು ಯಾತ್ರೆಯು ಯುವಜನರಿಗೆ ಒಂದು ಸ್ಫೂರ್ತಿ, ದೇಶಾಭಿಮಾನ ಬೆಳೆಸ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದ ಶ್ರೀನಾಥ್ ದಣಿ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ.
ಭಾರತ್ ಮಾತಾ ಕಿ ವಂದೇ.
ವಂದೇ ಭಾರತ್ ಮಾತಾ ಕಿ.
ಧನ್ಯವಾದಗಳು ರಾಮು ಸಾಹೇಬ್ರೆ. It is really ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ನಾರಾಯಣ್ ಕೂಡ. ಈಗ ನಮ್ಮ ಚಾಲನೆ ದೊರಕಿದೆ ಈ ಗಂಗಾವತಿ ಕ್ಷೇತ್ರದಿಂದ. ಈಗ ನಾವು ಅಳವಂಡಿಗೆ ಹೊರಡ್ತೇವೆ ಈಗ. Thank you sir. ನಡೆದಿರ್ತಕ್ಕಂಥ ಎಲ್ಲ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ
ಶುಭ ಕೋರಿದ ಒಂದು ಅಪೂರ್ವ ಯಶಸ್ವಿಗೊಳಿಸಿದಂತ ಎಲ್ಲ ದೇಶಾಭಿಮಾನಿಗಳಿಗೆ, ಭಕ್ತರಿಗೆ ಹಾಗೂ ವಿವಿಧ ಗಣ್ಯರಿಗೆ ಈ ಒಂದು ಯಾತ್ರೆಯ ರೂವಾರಿಗಳಾದ HR Srinath ದಣಿಯವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಒಂದ್ ನಿಮಿಷ ದಯಮಾಡಿ ಅವ್ರ ಪೊಲೀಸ್ ಆಫೀಸರ್
ದಯವಿಟ್ಟು.
ಸೊಲ್ಲಾಪುರ ಮತ್ತು ಈ ಭಾಗದಲ್ಲಿ ಕೆಲವು ಹಳ್ಳಿಗಳಲ್ಲಿ ಜಬಲಗುಡ್ಡ ಸುತ್ತಮುತ್ತಲ ಹಳ್ಳಿಗಳಿಗೆ ಏನಪ್ಪಾ ಅಂತಂದ್ರೆ ಅವತ್ತಿನ ದಿನ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳಿಗೆ ಹೊದಿಕೆ ಮತ್ತು ಊಟದ ಸಾಮಾನುಗಳನ್ನ ಅದರ ಜೊತೆಯಲ್ಲಿ ಕಿಟ್ಗಳನ್ನು ಸಹಿತ ಒದಗಿಸಿ ಏನಪ್ಪಾ ಅಂದ್ರೆ ನಮ್ಮ ಗಂಗಾವತಿ.
ತಕೊಳ್ಳಿ ಪ್ಲೀಸ್, ಟೈಮ್ ಇಲ್ಲ, ನಾವೆಲ್ಲ ಅಳವಂಡಿಗೆ ಬರೋಬೇಕು, ಅಲ್ಲಿ ಕಾಯ್ತಾ ಇದಾರೆ.
ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಿವೃತ್ತಿ ಮಿಲಿಟರಿ ಅಧಿಕಾರಿಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸರಿ, ಇವತ್ತು ನಮ್ಮ ದಿನೇಶ್ ಯಾವಾಗಲೂ ಕೇಳ್ತಾ ಇರ್ತಾನೆ, ಈ ಕಾರ್ಯಕ್ರಮವನ್ನು ನೀವು ಒಂದ್ಸಲ ಮಾಡಬೇಕು ಅಂತ. ಅದು ಇವತ್ತು ಗಂಗಾವತಿನೊಳಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಭಾಳ ಸಂತೋಷವಾಗಿದೆ. ಈ ಕಾರ್ಗಿಲ್ ಒಂದು ಯೋಧರು ಏನೋ ನಮ್ಮ ದೇಶಕ್ಕೆ ಸೇವೆ ಮಾಡಿದ್ದಾರೆ, ಅವರ ಸ್ಮರಣಾರ್ಥವಾಗಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷ. ಯಾಕಂದರೆ ಈ ನಮ್ಮ ಕಾರ್ಗಿಲ್ನೊಳಗೆ ನಮ್ಮ ದೇಶಕ್ಕೋಸ್ಕರ ತ್ಯಾಗ ಮಾಡಿರ್ತಕ್ಕಂಥ ಮಹಾನ್ ಯೋಧರು ಇವತ್ತು ಅವರ ಸ್ಮರಣಾರ್ಥವಾಗಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ದೇಶಕ್ಕೋಸ್ಕರ ಎಷ್ಟು ತ್ಯಾಗ ಮಾಡಿರ್ತಕ್ಕಂಥ ನಮ್ಮ ಯೋಧರಿದ್ದಾರೆ. ಅಂಥವ್ರನ್ನ ನಾವು ನಮ್ಮ ದೇಶಕ್ಕೋಸ್ಕರ ಇವತ್ತೇನಾದರೂ ನಾವು ಶಾಂತಿಯಿಂದ ಇದ್ದೀವಿ ನಮ್ಮ ಭಾರತ ದೇಶದೊಳಗೆ ಅಂತಂದು ಹೇಳಿದ್ರೆ ಅದಕ್ಕೆ ಕಾರಣಭೂತರು ಯೋಧರೇ. ಇವತ್ತು ನಮ್ಮ ದೇಶನ ನಮ್ಮ ದೇಶದ ರಕ್ಷಣೆ ಮಾಡತಕ್ಕಂಥ ಮಹಾನುಭಾವರು ಅವರು. ಅವ್ರನ್ನ ಎಷ್ಟು ಹೊಗಳಿದ್ರೂ ಇವತ್ತು ಕಡಿಮೆ. ಈ ದೇಶನ ಇವತ್ತು ಕಾಪಾಡ್ತಕ್ಕಂಥ ಮಹನೀಯರನ್ನ ಇವತ್ತು ಕಾರ್ಗಿಲ್ ಜಯೋತ್ಸವ ನಾವು ಹಮ್ಮಿಕೊಂಡಿರ್ತಕ್ಕಂಥ ನಾಯಕರೇನಿದ್ದಾರೆ, ಇವರು ಅದು ಭಾಳ ಶ್ಲಾಘನೀಯ. ಇದನ್ನು ನಮ್ಮ ಬರ್ತಕ್ಕಂಥ ಪೀಳಿಗೆಗೆ ಇದು ಗೊತ್ತಾಗಬೇಕು. ಈ ರೀತಿ ನಮ್ಮ ದೇಶನ ಯಾವ ರೀತಿ ನಮ್ಮ ಯೋಧರು ರಕ್ಷಣೆ ಮಾಡಿದ್ದಾರೆ, ನಾವು ಅದನ್ನು ರಕ್ಷಣೆ ಮಾಡಬೇಕು ಎಂಬುದು ಕಲ್ಪನೆ ನಮ್ಮ ಯುವಕರಿಗೆ ಬರಬೇಕು ಅಂತ ಹಾರೈಸ್ಬಿಟ್ಟು ಈ ವಿಜಯೋತ್ಸವನ ಕಾರ್ಯಕ್ರಮ ವಿಜಯವಾಗಲಿ ಅಂತಂದೇಳಿ ಇದು ನಮ್ಮ ಭಾರತ ದೇಶದೊಳಗೆ ಹಳ್ಳಿ ಹಳ್ಳಿಯೊಳಗೇ ಪ್ರಸಾರ ಆಗಲಿ ಅಂತಂದು ಹಾರೈಸ್ಬಿಟ್ಟು.
ಸೈನಿಕರ ನಿಷ್ಠೆ, ಸೈನಿಕರ ಜವಾಬ್ದಾರಿ ದೇಶ ಸುರಕ್ಷಿತವಾಗಿರಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆ ದೃಷ್ಟಿ ಒಳಗೆ ಬಹುಶಃ ಕಾರ್ಗಿಲ್ ಯುದ್ಧ ತಾವೆಲ್ಲ ಕೇಳಿದಿರಿ, ನೋಡಿದಿರಿ, ಬಹುಶಃ ಟಿವಿ ಒಳಗೆ ನಾವೆಲ್ಲ ನೋಡಿದೀವಿ. ಬಹುಶಃ ಅಂಥ ಕಾರ್ಗಿಲ್ ಯುದ್ಧ ಯಾವ ರೀತಿ ಒಳಗೆ ನಡೀತು, ದೇಶದ ಒಂದು ಸಂರಕ್ಷಣೆಗಾಗಿ ಆಗಿನ ಸೈನಿಕರೆಲ್ಲರೂ ಎಷ್ಟು ಕೆಲಸ ಮಾಡಿದರು, ಎಷ್ಟು ಪರಿಶ್ರಮ ಪಟ್ಟರು ಅನ್ನೋದಕ್ಕೆ ಅದೆಲ್ಲ ಉದಾಹರಣೆಗಳಿದ್ದಾವೆ. ಬಹುಶಃ ನಾವು ಅವರ ಅಂದ್ರೆ ಒಬ್ಬ ಸೈನಿಕರ ಕರ್ತವ್ಯ ಎಷ್ಟು ಪ್ರಾಮಾಣಿಕವಾಗಿರ್ತಾ ಇದೆ ಅನ್ನೋದಕ್ಕೆ ನಾವು ಅಮರನಾಥ ಯಾತ್ರೆ ಹೋದ ಸಂದರ್ಭದಲ್ಲಿ ಅವರ ಕರ್ತವ್ಯ, ಅವರ ನಿಷ್ಠೆ, ನಮ್ಮ ಯಾತ್ರಿಕರ ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ, ಭಾರಿ ಜವಾಬ್ದಾರಿಯಿಂದ ಅವರು ಅಲ್ಲಿ ಬಂದಿರತಕ್ಕಂಥ ಯಾತ್ರಿಕರನ್ನ ಒಂದು ತಟಕು ನೋವಾಗಲಂತೆ, ಒಂದು ತಟಕು ತೊಂದರೆ ಆಗಲಾರಂತೆ ನೋಡ್ಕೊಂಡು ಹೋಗ್ತಾರೆ. ಅಂದ್ರೆ ಸೈನಿಕರದು ಬಹಳ ಮುಖ್ಯವಾಗಿರ್ತಕ್ಕಂಥ ಕರ್ತವ್ಯ. ಆ ದಿಶೆ ಒಳಗೆ ಇವತ್ತು ಎಲ್ಲ ಹಿರಿಯ ನಿವೃತ್ತ ಸೈನಿಕ ಅಧಿಕಾರಿಗಳಿದ್ದಾರೆ. ಬಹುಶಃ ಅವರ ಜವಾಬ್ದಾರಿ, ಅವರ ಒಂದು ಈ ವ್ಯವಸ್ಥೆ ದೇಶಕ್ಕೆ ಗೊತ್ತಾಗಲಿ, ನಮ್ಮ ಇವತ್ತಿನ ಯುವಕರಿಗೆ ಈ ದಾರಿ ದೀಪವಾಗಲಿ ಅಂತ ತಿಳ್ಕೊಂಡು ಈ ಯಾತ್ರೆ ಬಂದಿದೆ. ಇದು ಹಣ್ಣು ಮುಂದೆ ನಡೆದು ಇವತ್ತು ಅಳವಂಡಿಗೆ ಹೋಗ್ತಾ, ಅಳವಂಡಿಗೆ ಯಾಕೆ ಹೋಗ್ತೈತಿ ಅನ್ನೋದು ತಮಗೆಲ್ಲ ಗೊತ್ತದ. ಆ ಕಾರ್ಗಿಲ್ ಮಲ್ಲಯ್ಯ ಅಂತ ತಿಳ್ಕೊಂಡು ಒಬ್ಬ ಅಲ್ಲಿ ಒಬ್ಬ ಸೈನಿಕ, ಆ ಸೈನಿಕ ಯುದ್ಧದಲ್ಲಿ ಇವತ್ತು ಕಾರ್ಗಿಲ್ ಯುದ್ಧದಲ್ಲಿ ನಿಧನ ಆಗಿದ್ದಕ್ಕೆ ಅವನ ಸಮಾಧಿ ಇವತ್ತು ಅಳವಂಡಿಯಲ್ಲಿದೆ.
ಮುಸಲ್ಮಾನ್ ಬಂಧುಗಳು, ನಮ್ಮ ಸಹೋದರರು, ಅವರು ಕೂಡ ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಅವರು ಪ್ರಾಣವನ್ನು ಕಳ್ಕೊಂಡಿದ್ರು. ಅವಾಗ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ, ಗೊತ್ತಿಲ್ಲ ಅದು ಅವಾಗ. ಆ ಸಂದರ್ಭದಲ್ಲಿ ಎರಡು ಕಡೆ ಹೋಗಿ ನಾವು ಪರಿಹಾರನ ನಮ್ಮ ಪಾರ್ಟಿ ವರ್ಕರ್ಸಿಂದ ಕಲೆಕ್ಟ್ ಮಾಡಿಕೊಂಡು ಒಂದು 2-2 ಲಕ್ಷ ಅವ್ರು ಕೊಟ್ಟಿದ್ದಾರೆ. ಇದು ಬಹಳ ದೊಡ್ಡ ಕೊಡುಗೆ ನಮ್ಮ ಜಿಲ್ಲೆಯಿಂದ ಆಗಿರ್ತಕ್ಕಂಥದ್ದು. ಇವತ್ತು ನಾವು ಈಗಾಗಲೇ ಬೆಳಿಗ್ಗೆ ಅಂದರೆ ಇವತ್ತು ನಮ್ಮ ಈ ವೇದಿಕೆ ಒಂದು ಶಾಮಿಯಾನ ಆಗ್ಬೇಕಂತೇಳಿ ಅಂದರೆ ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೊಬೇಕು. ನಾವು ನಮ್ಮ ಯೋಧರು ಹಗಲು ರಾತ್ರಿ ಬಿಸಿಲು ಮಳೆ ಹಿಮ ಲೆಕ್ಕ ಇಲ್ಲದಂತೆ ಅವರು ಆ ಬೆಟ್ಟದ ಮೇಲೆ ಅವರು ನಿಂತಿರ್ತಿರ್ತಾರೆ. ನಾವು ಒಂದು ತಾಸು ಬಿಸಿಲಲ್ಲಿ ಕೂತಿರ್ಲಿಕ್ಕೆ ನಾವು ಆಲೋಚನೆ ಮಾಡ್ತಿದ್ವಿ. ಅದಕ್ಕೆ ನಾವು ಬೆಳಿಗ್ಗೆ ನಾವೆಲ್ಲ ನಿರ್ಣಯ ಮಾಡ್ತೀವಿ, ಯಾವ ಶಾಮನ್ ಆಗಬಾರ್ದು, ಅದೇ ಬಿಸಿಲದಾಗ ನಿಂತು ನಮ್ಮ ಯೋಧರ ಒಂದು ಆತ್ಮಗಳು, ಯಾಕಂದ್ರೆ ಇವತ್ತು ಯೋಧರ ಆತ್ಮಗಳು ಇವತ್ತು ಸಂಚಾರ ಮಾಡ್ತಿದ್ವಿ ಕಳಸದ ಮುಖಾಂತರ. ಸೊ ಅದರಿಂದ ಇವತ್ತು ಅವರಿಗೆ ನಾವೆಲ್ಲರೂ ನಮ್ಮ ಪೂರ್ವಿಕರಿಗೆ ಏನು ಸ್ಥಾನ ಕೊಡ್ತೀವಿ, ನಮ್ಮ ಹಿಂದೆ ತೀರ್ಕೊಂಡಿರ್ತಂಥವ್ರು ನಮ್ಮ ಪೂರ್ವಿಕರನ್ನ ಅದೇ ಸ್ಥಾನ ನಾವು ನಮ್ಮ ಮನೆಯಲ್ಲಿ ನಮ್ಮ ಯೋಧರು ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಯಾಕಂದ್ರೆ ನಮ್ಮ ತಂದೆ ತಾಯಿ ತಾತ ಮುತ್ತಾತಗಳು ನಾವೇನು ಗೌರವಿಸ್ತೀವಿ ಅವರಿಗೆ ಯೋಧರು ಕೂಡ ಅದೇ ಸ್ಥಾನಕ್ಕೆ ನಾವು ಕೊಡಬೇಕು. ಕೊಟ್ಟರೆ ಮಾತ್ರ ಇವತ್ತು ನಮ್ಮ ಈ ಮಹಾನ್ ಯೋಧರಿಗೆ ಒಂದು ದೊಡ್ಡ ಗೌರವವನ್ನು ಕೊಟ್ಟಿರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ಮುಂದೆ ನಮ್ಮ ಕಲ್ಮಠ ಅಜ್ಜರು ಬಹಳ ವಿಜೃಂಭಣೆಯಿಂದ ಮಾಡಬೇಕಂತ ಅವರು ಸಂಕಲ್ಪ ಮಾಡಿದರು. 1-2 ಸಾವಿರ ವಿದ್ಯಾರ್ಥಿಗಳನ್ನು ಕರೆಸಿ, ಆದರೆ ಇವತ್ತು ಪರೀಕ್ಷೆ ಇರೋದ್ರಿಂದ ಅದು ಮತ್ತೆ ಅದನ್ನು ಟ್ರಾನ್ಸ್ಫರ್ ಆಗಿ ಇಲ್ಲಿ ನಮ್ಮ ಮನೆಯಲ್ಲಿ ಇವತ್ತು ವಿಶೇಷವಾಗಿ ಯೋಧ ಸ್ವಾತಂತ್ರ್ಯ ಹೋರಾಟಗಾರರ ಮಕ್ಕಳನ್ನ ಮತ್ತು ಪ್ರಮುಖರನ್ನ ಕರೆಸಿ ಇವತ್ತು ಭಾಳ ಸಿಂಪಲ್ ಆಗಿ ನಾವು ಮಾಡ್ತಿದ್ವಿ. ಇಲ್ಲಿಂದ ಸೀದಾ ಅಳವಂಡಿಗೆ ಹೋಗಿ ಅಲ್ಲಿ ಪ್ರತಿಯೊಂದು ಮನೆಗೆ ಅಲ್ಲಿ 1971 ವಾರಿಂದ ಅಲ್ಲಿ ಯೋಧರ ಮನೆಗಳೇ ಇದಾವೆ. ಪ್ರತಿಯೊಂದು ಮನೆಯಲ್ಲಿ ಅಲ್ಲಿ ಇರ್ತಕ್ಕಂಥ ಜನರು ಸಾಕಷ್ಟು. ಆದರೆ ಕಾರ್ಗಿಲ್ ಯುದ್ಧದಲ್ಲಿ ಒಂದು ಇಬ್ಬರು ಮೂವರು ಹೋಗಿದ್ದಾರೆ ಅಳವಂಡಿ ಮತ್ತು ಯಲಬುರ್ಗಾ ತಾಲೂಕಲ್ಲಿ ಮತ್ತು ಇಟ್ನಾಳಲ್ಲಿ. ಇದೆಲ್ಲ ಹೋಗಿ ನಾವು ಅವ್ರನ್ನ ಗೌರವ ಸಲ್ಲಿಸಿ ಇವತ್ತು ನಮ್ಮ ಗುರುಮೂರ್ತಿ ಸ್ವಾಮಿ ಅಳವಂಡಿ, ಹಿಂದಿನ MP Shivamurthy Swami Alavandi ಅವರ ಮಗ ಇವತ್ತು ಎಲ್ಲ ವ್ಯವಸ್ಥೆಗಳು ಮಾಡಿದ್ದಾರೆ, ಊಟದ ವ್ಯವಸ್ಥೆ ಅಲ್ಲಿ ಅಳವಂಡಿಯಲ್ಲಿ. ಅದರಿಂದ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಧನ್ಯವಾದಗಳು ಹೇಳ್ತಾ ಇವತ್ತು ನಾವೆಲ್ಲರೂ ಈ ಪತ್ರಿಕಾ ಮುಖಾಂತರ ಈ ಮಹಾನ್ ಯೋಧರನ್ನ ಸ್ಮರಣೆ ಮಾಡಿ ಇವತ್ತು ಮುಂದಿನ ದಿನಮಾನದಲ್ಲಿ ನಮ್ಮ ಪೀಳಿಗೆಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಒಂದು ಗೌರವ ಕೊಡ್ತಕ್ಕಂಥ ಕೆಲಸ ನಮ್ಮ ಮುಂದಿನ ಪೀಳಿಗೆ ಮಾಡಬೇಕಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರಿಗೂ ಈ ಇವತ್ತು ಬಂದು ನಮ್ಮ ಮನೆಯಲ್ಲಿ ನಮ್ಮ ಯೋಧರು ನಮಗೆಲ್ಲರಿಗೂ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ತಾವೆಲ್ಲರೂ ತಾವೇನು ಬಂದಿದ್ದೀರಿ, ತಮಗೂ ಭಗವಂತ ನಿಮಗೆ ಆಶೀರ್ವಾದ ಮಾಡಲಿ.
ಉದ್ದೇಶ ಯುವ ಪೀಳಿಗೆಯ ಜನತೆಗೆ ದೇಶಭಕ್ತಿ ಮೂಡಿಸುವಂಥದ್ದು ಹಾಗೂ ಮಡಿದಿರುವಂಥ ಯೋಧರ ಕುಟುಂಬಕ್ಕೆ ಹಾಗೂ ಈಗ ಹೋರಾಡ್ತಿರುವಂಥ ಸೈನಿಕರಿಗೆ ನಾವು ಯಾವಾಗಲೂ ನಿಮ್ಮ ಜೊತೆ ಇದ್ದೇವೆ ಅಂತ ಒಂದು ಸದುದ್ದೇಶದಿಂದ ನಮ್ಮ ಈ ಸಿಟಿಸನ್ ಸೊಸೈಟಿ ಆಫ್ ಇಂಡಿಯಾ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹಾಗೂ ನಮ್ಮ ಈ ಸಿಟಿಸನ್ ಭಾರತೀಯ ನಾಗರಿಕ ಸಂಸ್ಥೆ ಒಂದು ಮೇಲ್ಮಟ್ಟಕ್ಕೆ ಬಂದಿದೆ ಅಂದರೆ ನಿಜವಾಗ್ಲೂ ಅವರು ಕುಟುಂಬದವರ ಒಂದು ಶ್ರೇಯಸ್ಸು ಹಾಗೂ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ.
ದೆಹಲಿಯಲ್ಲಿದ್ದಾಗ ನೀವು ಯಾರು ನಂಬೋದಿಲ್ಲ, ನಮಗೆ ಉಳ್ಕೊಳ್ಳೋದಕ್ಕೆ ವಸತಿ ಆಗ ಕಷ್ಟಕಾಲ ನಮಗೆಲ್ಲ ಯಂಗ್ಸ್ಟರ್ಸ್, ವಸತಿ, ವಾಹನಗಳು, ಆಗ ಆಮೇಲೆ ಅವರಿದ್ರೆ ಅವ್ರ ಮನೇಲಿದ್ರೆ ಗೊತ್ತು ನಿಮಗೆ ಸಮೃದ್ಧಿಯಾದ ಊಟ. ದಾಸೋಹ ಅಂದ್ರೆ ಪರ್ಯಾಯ ಅಂದ್ರೆ ಎಚ್.ಜಿ. ರಾಮುಲು ಅವ್ರ ಮನೆ ಅಂತ. ನೀವೆಲ್ಲ ಅಲ್ಲಿಂದ ನಮ್ಮ ಕಷ್ಟ ಸುಖಗಳು ನಡ್ಕೊಂಡು ಬಂದು ಇವತ್ತಿನ ದಿನ.
ಸೇರ್ಕೊಂಡಿದ್ದೀವಿ. ಅವರು ಒಂದೇ ಒಂದು ಫೋನ್ ಮಾಡಿದ್ರು ಎಲ್ ಕಡಮಣಿ ಸಾಹೇಬ್ರಿಗೆ, ಸರ್ ಐಸಾ ಕಾರ್ಯಕ್ರಮ ಐಸಾ ಐಸಾ ಅಂತ. ನನಗೆಲ್ಲರೂ ಹಿಂದಿಲಿ ಮಾತಾಡಪ್ಪ, ನಾನು ಸ್ವಲ್ಪ ಕೆಲವು ಭಾಷೆ ಬರುತ್ತೆ ಮಾತಾಡಿದೆ. ಒಂದು ಫೋನಲ್ಲಿ ಗೌರವ ಕೊಟ್ಟರು. ಇಮಿಡಿಯೇಟ್ ನಾನು ಮತ್ತು ಮೋದಿ ಸಾಹೇಬ್ರವರ ಆಶೀರ್ವಾದದಿಂದ ಎಲ್ ಕೆ ಅಡ್ವಾಣಿ ಸಾಹೇಬ್ರಿಗೆ ಮತ್ತು ನಮ್ಮ ಆ ಟೈಮಲ್ಲಿ VP Malik ಸಾಹೇಬರು ಚೀಫ್ ಆಫ್ ಆರ್ಮಿ ಸ್ಟಾಫ್ ಇದ್ದರು, ಅವರು ನಮ್ಮ ಬಾಲ ಕೊಟ್ಟರು, you are doing very good job, please continue ಅಂತ. ಅವರು ಹೇಳಿದ ಮಾತು ನಮ್ಮ ಮೋದಿ ಸಾಹೇಬರವರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಾವು ಕಂಟಿನ್ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಹಾಗಲ್ದೆ ಹೇಳ್ದಂಗೆ ನಮ್ಮ ದಿನೇಶ್ ಅವರು ದಿನಾಂಕ 28 ಜನವರಿ 2024ರಂದು ಕನ್ಯಾಕುಮಾರಿಯಿಂದ ಹಲವಾರು ಗಣ್ಯರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಮತ್ತು ಈ ವರ್ಷ ಎಸ್ಪೆಷಲಿ ಬೆಳ್ಳಿ ಹಬ್ಬ ಅಂದರೆ ಅಂತ್ಯ ರಜತ್ ಮಹೋತ್ಸವ 20 ಸಿಲ್ವರ್ ಜೂಬ್ಲಿ ಇಯರ್ ಇರೋದ್ರಿಂದ ನಾವು 25 ನಗರದಲ್ಲಿ ಮತ್ತು ಹಲವಾರು ರಾಜ್ಯಗಳಲ್ಲಿ ಹೋಗ್ಬೇಕು ಅಂತ ಆಸೆ ಪಟ್ಟಿದ್ದೀವಿ. ಮತ್ತು ನಿಜವಾಗ್ಲೂ ಅದು ಆಗುತ್ತೆ. ಈಗಲಾಗಲೇ ಇದು ತಮಿಳುನಾಡು ಆಗಿದೆ, ಕೇರಳ ಆಗಿದೆ, ಪಾಂಡಿಚೇರಿ ಆಗಿದೆ, ಕರ್ನಾಟಕ, ಮತ್ತು ಇನ್ನು ಆಂಧ್ರ, ತೆಲುಗು, ಗೋದಾವರಿ, ಸಾರಿ ಗೋವಾ, ರಾಜಸ್ಥಾನ, ಗುಜರಾತು, ಆಸಾಮು ಎಲ್ಲ ಸೇರಿಕೊಂಡು ಲಾಸ್ಟಲ್ಲಿ 26ನೇ ಜುಲೈ 2024ರಂದು ಬೆಳಗ್ಗೆ 6 ಗಂಟೆಗೆ ಇದನ್ನು ನಾವು ಅಲ್ಲಿ ನಮ್ಮ ಚೀಫ್ ಆಫ್ ಆರ್ಮಿ ಸ್ಟಾಫ್ ಬರ್ತಾರೆ. ಈ ಸಲ ಈ ಕಾರ್ಯಕ್ರಮ ಇರೋದ್ರಿಂದ ಮತ್ತು ಚೀಫ್ ಆಫ್ ನವಲ್ ಸ್ಟಾಫ್ ಬರ್ಬೋದು, chief of army air power staff ಬರ್ಬೋದು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಮತ್ತು ಇದನ್ನು ಅವರು ನಮ್ಮಿಂದ ಸ್ವೀಕರಿಸಿ ಅದನ್ನು ವಾಪಸ್ ಅಲ್ಲಿ ರಿಮೆಂಬರ್ ಆಫ್ ಹಟ್ ಇದೆ. ತಾವು ಯಾವತ್ತಾದರೂ ಏನಾದರೂ ಕಾರ್ಗಿಲ್ ಕಡೆ ಹೋದರೆ ಅಲ್ಲಿ ಒಂದು ದ್ರಾಸ್ ಮೆಮೊರಿಯಲ್ ಇದೆ, ಅಲ್ಲಿ ತಾವು ಹೋದರೆ ಕಳೆದ 25 ವರ್ಷಗಳದೆಲ್ಲ ಮೊಮ್ಮಟನ ತಾವು ನೋಡ್ಬೋದು.
ವಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಈ ಒಂದು ವಿಜಯ ಕಲಶ ಯಾತ್ರೆ ಇವತ್ತಿನ ದಿವಸ ನಮ್ಮ ಗಂಗಾವತಿ ನಗರಕ್ಕೆ ಆಗಮಿಸಿದ್ದು, ಕಲಶ ಯಾತ್ರೆ ಜೊತೆ ಆಗಮಿಸತಕ್ಕಂಥ ಎಲ್ಲ ಮಿಲಿಟರಿ ಆರ್ಮಿಯ ಸಿಬ್ಬಂದಿಗಳಿಗೆ ಮತ್ತು ಆರ್ಮಿ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕಲಶ ಯಾತ್ರೆಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಶುಭಾಶಯವನ್ನು ಕೋರ್ತೇನೆ.